ಈಗ ತೋರಿಸ್ಕೊಡುವಂಥದ್ದು ಹರಿತಕಿ ಹಾಲು. ಹರಿತಕಿ ಹಾಲು ಬೇಕಾಗಿರುವ ಸಾಮಗ್ರಿಗಳು ತೆಂಗಿನಕಾಯಿ ತುರಿ, ಹರಿತಕಿ ಚೂರ್ಣ, ಬೆಲ್ಲ. ಇದಕ್ಕೆ ಬೇಕಾಗಿರೋದು ತುರಿದಿರುವಂತಹ ಫ್ರೆಶ್ ಇರುವಂತಹ ಕೊಬ್ಬರಿ, ತೆಂಗಿನಕಾಯಿ ತುರಿ 1 ಕಪ್ ಅಷ್ಟು. ಇದನ್ನ ಈಗ ಮಿಕ್ಸಿಗೆ ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ಇದರ ಹಾಲನ್ನ, ತೆಂಗಿನ ಹಾಲನ್ನ ತೆಕ್ಕೊಳ್ಳೋಣ. ಈ ತೆಂಗಿನಕಾಯಿ ತುರಿಗೆ ಅದರ ರುಬ್ಬಕ್ಕೆ ಬೇಕಾಗಿರುವಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಇದರ ಹಾಲನ್ನ ಈಗ ತೆಕ್ಕೋಬೇಕು. ಈಗ ಈ ರುಬ್ಬಿರೋಂಥ ತೆಂಗಿನಕಾಯಿ ತುರಿಗೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಂಡು ಈಗ ಇದರ ಹಾಲನ್ನ ನಾವು ಸೋರಿಸ್ಕೋಬೇಕು. ಈ ತೆಂಗಿನ ಹಾಲು ಮೊದಲೆಲ್ಲ ಹೆಚ್ಚಾಗಿ ಉಪಯೋಗಿಸ್ತಾ ಇದ್ರು. ಎಲ್ಲ ಅಡುಗೆನಲ್ಲೂ ಕೂಡ ದಿನಕ್ಕೆ ಒಂದು ಇದಾದ್ರೂ ಸರಿ, ಸಾರಿಗಿರ್ಬೋದು, ಪಾಯಸಕ್ಕಿರ್ಬೋದು, ಎಷ್ಟೋ ಸಲ ಗೀ ರೈಸ್ ಮಾಡುವಾಗಿರ್ಬೋದು, ಸಾಕಷ್ಟು ವೆರೈಟಿಗೆ ಇದನ್ನ ಬಳಸ್ತಾ ಇದ್ರು. ಈಗ ಏನಾಗಿದೆ, ಒಂದು ಪಾಯಸ ಅದು ಮಾಡುವಾಗೂ ಅಷ್ಟೇ ಹಾಲನ್ನ ಬಳಸೋದು ಒಂದು ವಾಡಿಕೆ ಆಗೋಗಿದೆ. ಈ ಹಾಲನ್ನ ಬಳಸೋದ್ರಿಂದ ಅದು ವಿರುದ್ಧ ಆಹಾರ ಆಗುತ್ತೆ. ಯಾಕಂದ್ರೆ ಹಾಲನ್ನ ಯಾವತ್ತೂ ಯಾವುದೇ ಧಾನ್ಯಗಳ ಜೊತೆ ನಾವು ಮಿಕ್ಸ್ ಮಾಡಬಾರ್ದು. ಈ ತೆಂಗಿನ ಹಾಲನ್ನ ತೆಗಿಬೇಕು ಅನ್ನೋ ಸೋಮಾರಿತನದಿಂದ ನಾವು ಬಳಸುವಂತ ಹಾಲಿದೆಯಲ್ಲ, ಅದು ನಮ್ಮ ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಹೋಗುತ್ತೆ. ಸೊ ಈ ತೆಂಗಿನ ಹಾಲು ನಮ್ಮ ಆರೋಗ್ಯಕ್ಕೆ ಯಾವಾಗ್ಲೂ ಒಳ್ಳೇದು. ಈ ತೆಂಗಿನ ಹಾಲಿಗೆ ಈಗ ನಾನು 1 ಚಮಚ ಅಷ್ಟು ಹರಿತಕಿ ಚೂರ್ಣನ ಸೇರಿಸ್ತೀನಿ. ಈ ಹರಿತಕಿ ಅನ್ನುವಂಥದ್ದು, ತ್ರಿಫಲ ಅನ್ನೋದಂತೂ ನೀವೆಲ್ಲರೂ ಕೇಳಿರ್ತೀರ. ಸೊ ಈ ತ್ರಿಫಲದಲ್ಲಿ ಒಂದು ಕಂಟೆಂಟು ಹರಿತಕಿ. ಈ ಆಮಲಕ್ಕಿ, ವಿಭೀತಕಿ, ಹರಿತಕಿ ಅಂತ ಹೇಳ್ತೀವಿ. ಈ ಹರಿತಕಿ ಒಂದು ಕಂಟೆಂಟು. ಈ ಹರಿತಕಿನ ಅಳಲೆಕಾಯಿ ಅಂತ ಕರಿತೀವಿ. ನೀವು ಹೆಸರು ಕೇಳಿರ್ಬೋದು, ಅಳಲೆಕಾಯಿ ಪಂಡಿತರು ಅಂತ. ಸೊ ಅಂದ್ರೆ ಅಳಲೆಕಾಯಿನ ಎಷ್ಟು ಉಪಯೋಗಿಸ್ತಾ ಇದ್ರು ಅಂದ್ರೆ ಹೆಸರೇ ಅಳಲೆಕಾಯಿ ಪಂಡಿತರು ಅಂತ ಬರೋ ಅಷ್ಟು ಉಪಯೋಗಿಸ್ತಾ ಇದ್ರು. ಇದು ಒಂದು ರಸಾಯನ ದ್ರವ್ಯ ಅಂತ ಹೇಳ್ತೀವಿ ಈ ಹರಿತಕಿನ. ಇದರಲ್ಲಿ ಸಾಕಷ್ಟು ಉಪಯೋಗಗಳಿದೆ. ಷಡ್ ರಸನಲ್ಲಿ ಲವಣ, ಉಪ್ಪೊಂದು ಬಿಟ್ರೆ ಪಂಚರಸಗಳು ಇದರಲ್ಲಿದೆ. ಇದಕ್ಕೆ ಒಂದು ರಸಾಯನ ತರ ಅಂದ್ರೆ ರೆಜುವಿನೇಟ್ ಮಾಡೋ ಶಕ್ತಿನೂ ಇದೆ. ಅಷ್ಟೇ ಅಲ್ದಲೆ ನಮ್ಮ ದೇಹದ ಒಂದೊಂದು ಅಂಗನೂ ಸರಿ ಮಾಡುವಂತ ಶಕ್ತಿ, ಏನಾನ ತೊಂದರೆ ಇದೆ ಸರಿ ಮಾಡುವಂತ ಶಕ್ತಿ ಇದೆ. ಜೊತೆಗೆ ಇಂಟೆಸ್ಟೈನ್ ಕ್ಲಿಯರ್ ಮಾಡುವಂತ ಶಕ್ತಿ ಕೂಡ ಇದಕ್ಕೆ ಇದೆ. ಈ ತೆಂಗಿನ ಹಾಲು ಮತ್ತೆ ಈ ಹರಿತಕ್ಕಿಗೆ ನಾನೀಗ ಒಂದು ಅರ್ಧ ಚಮಚ ಅಷ್ಟು ಬೆಲ್ಲನ ಸೇರಿಸ್ತೀನಿ. ಬೆಲ್ಲ ಆಪ್ಷನಲ್ಲು, ನಿಮಗೆ ಬೇಡ ಅಂತಂದ್ರೆ ಅಥವಾ ಸಕ್ಕರೆ ಕಾಯಿಲೆ ಏನಾನ ಇದ್ರೆ ನೀವು ಬೆಲ್ಲನ ಹಾಕದಲ್ಲೇ ಕೂಡ ನೀವು ಇದನ್ನ ಹಾಗೆ ತಗೋಬಹುದು.
ಸೊ ಈ ರೀತಿ ಮಾಡಿರುವಂತ ತೆಂಗಿನ ಹಾಲು ಮತ್ತೆ ಈ ಬೆಲ್ಲ ಇದನ್ನ ರಾತ್ರಿ ಹೊತ್ತು ಮಲಗುವಾಗ ತಗೊಳ್ಳೋದ್ರಿಂದ ಈ ಮಲಬದ್ಧತೆ, ಕಾನ್ಸ್ಟಿಪೇಷನ್ ಇದನ್ನ ನಿವಾರಣೆ ಮಾಡಕ್ಕೆ ಸಹಾಯ ಆಗುತ್ತೆ. ಅಷ್ಟೇ ಅಲ್ಲ, ಈಗಾಗ್ಲೇ ಹೇಳ್ದಾಗೆ ಹರಿತಕ್ಕಿನಲ್ಲಿ ಸಾಕಷ್ಟು ಗುಣ ಇರೋದ್ರಿಂದ ಈ ಹರಿತಕ್ಕಿ ಒಂದು ರಸಾಯನ ತರ ಕೆಲಸ ಮಾಡುತ್ತೆ. ಕಣ್ಣಿಗೆ ಒಳ್ಳೇದು, ನಮ್ಮ ನರಗಳಿಗೆ ಒಳ್ಳೇದು, ಲಿವರ್ಗೆ ಒಳ್ಳೇದು, ಕಿಡ್ನಿ ಕ್ಲೆನ್ಸಿಂಗ್ ಕೂಡ ಇದು ಮಾಡ್ತಾ ಹೋಗುತ್ತೆ. ಒಂದ್ 21 ದಿನ ನೀವು ಇದನ್ನ ಮಾಡಿದ್ರೆ ನಿಮ್ಮ ಮಲಬದ್ಧತೆ ಸರಿಯಾಗುತ್ತೆ. ಆಮೇಲೆ ನಿಮ್ಗೆ ಯಾವಾಗನ ಬೇಕಿದ್ರೆ ಅಷ್ಟೇ ಮಾಡ್ಕೋಬಹುದು, ಇಲ್ಲ ವಾರಕ್ಕೊಂದಿನ ನೀವು ಇದನ್ನ ಅಭ್ಯಾಸ ಮಾಡ್ತಾ ಹೋಗ್ಬೋದು.